ಹಾಯ್ ಎಲ್ರಿಗೂ ನಮಸ್ತೆ. ಇವತ್ತೊಂದು ಹೊಸ vlogನೊಂದಿಗೆ ಬಂದಿದ್ದೇನೆ. ನಮ್ಮೆಲ್ಲರ ಪಯಣ ಎಲ್ಲಿಗೆ ಹೊರಟಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಹಾಗೆ ಹೊರಟೆಲ್ಲ ರೆಡಿಯಾಗಿದ್ದೀವಿ, ಇನ್ನೇನು ಹೋಗಬೇಕು. ಹಾಗೆ ಹಸ್ಬೆಂಡ್ ಮತ್ತು ಮಗ ಕೂಡ ಹೊರಟಿದ್ದಾರೆ. Hi, welcome back to Navya Devi Prasad YouTube channel. Please ಯಾರೆಲ್ಲ ನನ್ನ ಪೇಜಿನ ಹೊಸತಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ vlog ಮಾಡಿರುವಂಥದ್ದು ನಾನು. ನಮ್ಮದು ಮಹಿಳಾ ಭಜನಾ ಮಂಡಳಿ ಇದೆ. ಮಹಿಳಾ ಭಜನಾ ಮಂಡಳಿ ನಾವೆಲ್ಲರೂ ಕೂಡ ತುಂಬಾ ಕ್ಲೋಸ್ ಆಗಿದ್ದೇವೆ, ಫ್ರೆಂಡ್ಸ್ ಥರನೇ ಆಗಿಬಿಟ್ಟಿದ್ದೇವೆ ಎಲ್ಲರೂ ಕೂಡ. ಸೊ ಹಾಗಾಗಿ ಈಗ ಎಲ್ಲರ ಮನೆಯಲ್ಲಿ ಫಂಕ್ಷನ್ಸ್ ಇರುವಾಗ ಹಾಗೆಲ್ಲ ಹೋಗ್ತಾ ಇರ್ತೇವೆ. ಸೊ ನಮ್ಮ ಭಜನಾ ಮಂಡಳಿಯ ಕೋಶಾಧಿಕಾರಿಯಾದಂತಹ ಹೇಮಕ್ಕನ ಮನೆಯಲ್ಲಿರುವಂತಹ ಇದೊಂದು ಫಂಕ್ಷನ್. ಅಲ್ಲಿಗೆ ಹೋಗಿ ಅಲ್ಲಿ vlog ಮಾಡಿರುವಂಥದ್ದು ನೋಡಿ. ಫುಲ್ ಎಂಜಾಯ್ ಮಾಡ್ತಾ ಇದ್ದೇವೆ. ಯಾವ ರೀತಿ ಎಂಜಾಯ್ ಮಾಡಿದ್ದೀವಿ ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ಬೋದು. ಎಲ್ಲರೂ ಕೂಡ ನೋಡಿ ನಿಂತ್ಕೊಂಡು ಮಾತಾಡ್ತಾ ಇದ್ದೇವೆ. ಫಂಕ್ಷನಿಗೆ ಹೋಗಿ ಅಲ್ಲಿ ಫ್ರೆಂಡ್ಸ್ ಎಲ್ಲ ಜೊತೆ ಸೇರಿಕೊಂಡು ಮಾತಾಡ್ತಾ ಹರಟೆ ಹೊಡ್ಕೊಂಡಿದ್ವಿ. ಎಲ್ಲರೂ ಕೂಡ ಹಾಯ್ ಮಾಡ್ತಾ ಇದ್ದಾರೆ.
ಸೌಂಡ್ ಅಂತ ಎಂಚ ಸೌಂಡು ಎಂಚ ಪುನಃ
ಪುಚ್ಚೆಂಚ ಸೌಂಡ್ ಅನ್ಪುಣವಾಗ ಎಂಚ ಅಲ್ಲಿ ನನ್ನ ಮಗ ಮತ್ತು ನಮ್ಮ ಭಜನಾ ಮಂಡಳಿ ಸದಸ್ಯೆಯಾದಂತಹ ಪವಿತ್ರಕ್ಕನ ಮಗಳು. ನಾವು ಫಂಕ್ಷನಿಗೆ ಹೋದದ್ದು ಅಂತ ಹೇಳಿದರೆ ಅಲ್ವಾ, ಅವ್ರ ಮನೇಲಿ ಅಗೆಲು ಸೇವೆ ಇತ್ತು. ನೋಡಿ, ಪವಿತ್ರ ಅಂದರೆ ಇವರೇ.
ಐಶ್ವರ್ಯ ರೈ ಅವರು ಆಗಮಿಸಿದ್ದಾರೆ.
ನೋಡಿ, ಈಗ ಐಶ್ವರ್ಯ ರೈ ನೆಲ್ಯಾಡಿ ಬರ್ತಾ ಇದ್ದಾರೆ. ಹಾಗೆ ಅವಳ ತಮ್ಮ ಅಕ್ಷಯ್ ಅವನು ಕೂಡ ಬರ್ತಾ ಇದ್ದಾನೆ. ನಾವು ಸ್ವಲ್ಪ ಬೇಗ ಹೋಗಿದ್ವಿ, ಆಮೇಲೆ ಐಶ್ವರ್ಯ ಬಂದು. ನೋಡಿ, ಅದು ಶಿಲ್ಪನಿಗೆ ತುಂಬ ನಗು ಬರ್ತಾ ಇದೆ. ನೋಡಿ, ಐಶ್ವರ್ಯ ರೈ ನೆಲ್ಯಾಡಿ ಅಂತ ಹೇಳಿದ್ರೆ ಅವರು ಅಶ್ವಿತಾ ಅಂತ ಇದ್ದಾರೆ, ನಮ್ಮ ಭಜನಾ ತಂಡ ಸದಸ್ಯೆ, ಅವ್ರದ್ದು ಮಗಳು. ಹಾಗೆ ಅಂತ ಹೇಳಿ ಅವ್ರು ಶರತ್ ಅವ್ರು ಹೇಳ್ತಾ ಇದ್ದಾರೆ, ನೋಡಿ ಇದು ಇವರ ಮಗಳು ಅಂತ ಹೇಳಿ ಪರಿಚಯ ಮಾಡ್ತಾ ಇದ್ದಾರೆ ಅಲ್ಲಿ.
ಏರನೆ
ಇದು ನೋಡಿ, ಅವ್ರ ರಿಲೇಷನ್ ಬಂದಿದ್ರು ಅವ್ರ ಮನೆಯಲ್ಲಿ ಅವರು.
ಆಯ್ಲ ಬುಲ್ಪಿದ್ದೆ.
ನಮ್ಮ.
ನಮ್ಮದು ಊಟದ ಸಮಯ ನೋಡಿ. ಈಗ ನಾನು ಊಟ ಮ- ಪ್ರದ್ವಿಗೆ ಊಟ ಮಾಡಿಸ್ತಾ ಇದ್ದೇನೆ, ಹಾಗೆ ಪವಿತ್ರಕ್ಕ ಕೂಡ ಊಟ ಮಾಡಿಸ್ತಾ ಇದ್ದಾರೆ ಮಗುವಿಗೆ. ನೋಡಿ, ಊಟ ಎಲ್ಲ ಆದಮೇಲೆ ಎಲ್ಲ ಅಡಿಕೆ ತಿಂತ ಇರೋದು. ನೋಡಿ, ಅಲ್ಲಿ ಆ, ವಿನಾಯಕ ಅಂತ ನೆಲ್ಯಾಡಿಯಲ್ಲಿ ದೊಡ್ಡ ಶಾಪ್ ಇದೆ. ಅವ್ರದ್ದೊಂದು ಹಸ್ಬೆಂಡ್ ಮತ್ತು ವೈಫ್ ಇದು ಅಂಡರ್ಸ್ಟ್ಯಾಂಡಿಂಗ್ ನೋಡಿ ಹೇಗಿದ್ದಾರೆ ಅಂತ. ನೋಡಿ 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 ನೋಡಿ. ನೋಡಿ, ಪ್ರದ್ವಿದ ಅಪ್ಪ ಇಬ್ಬರು ಮಕ್ಕಳನ್ನ ಹಿಡ್ಕೊಂಡಿದ್ದಾರೆ. ಈಗ ಲಶ್ವಿ ಹಾಯ್ ಮಾಡ್ತಾಳೆ. ಹಾಯ್ ಲಶ್ವಿ. ನೋಡಿ, ಅದು ಪವಿತ್ರಕ್ಕನ ಮಗಳು, ಇದು ನನ್ನ ಮಗ ಪ್ರದ್ವಿ. ಇವ ಇವರಿಬ್ಬರು ಹಸ್ಬೆಂಡ್ ಆ್ಯಂಡ್ ವೈಫ್. ನೋಡಿ, ನಮ್ಮ ಇಷ್ಟಾರ್ಥಗಳನ್ನು ಪೂರೈಸುವಂತಹ ಕಲ್ಲುರ್ಟಿ ತಾಯಿ ಇದು. ಹಾಗೆ ಊಟ ಎಲ್ಲ ಮುಗಿಸಿ ಆದಮೇಲೆ ಕೂತ್ಕೊಂಡು ಮಾತಾಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದೇವೆ ಎಲ್ಲರೂ ಕೂಡ. ಆಲ್ಮೋಸ್ಟ್ ನಾವೆಲ್ಲ ಇದರಲ್ಲಿ ಧರ್ಮಶ್ರೀ ಮಹಿಳಾ ಭಜನಾ ಮಂಡಳಿ ಸದಸ್ಯರಾಗಿದ್ದೇವೆ. ನೋಡಿ, ಅಲ್ಲಿ ಗುಣಕರಣ್ಣ ಕಾಣ್ತಾ ಇದ್ದಾರೆ. ಅಶ್ವಿತಕ್ಕಂದು ಹಸ್ಬೆಂಡ್. ಸೋನಿಯಾ. ಎಲ್ಲರೂ ಎಲೆ ಅಡಿಕೆ ತಿನ್ನುವ ಬ್ಯುಸಿ. ಮಕ್ಕಳು ಆಟ ಆಡ್ತಾ ಇದ್ದಾರೆ ಇಬ್ಬರು. ಇನ್ನು ನಮ್ಮದು ಫೋಟೋಶೂಟ್ ಎಲ್ಲ ಸ್ಟಾರ್ಟ್ ಆಗ್ತದೆ. ಹಾಗೆಲ್ಲ ಫ್ರೆಂಡ್ಸ್ ಜೊತೆ ಸೇರಿದ್ದೇವೆ ಅಂತೇಳಿ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ ಒಟ್ಟಿಗೆ. ನೋಡಿ, ಫೋಟೋಗೆ ನಿಲ್ಲುವಾಗ ಯಾವ ರೀತಿ ಎಲ್ಲ ಮಾಡ್ತಾ ಇದ್ದೇವೆ ಅಂತ ಹೇಳಿ. ಒಬ್ರು ನಿಂತರೆ ಒಬ್ಬರು ಸರಿ ಆಗ್ತಾ ಇಲ್ಲ, ಆ ಥರ ಇದ್ದೇವೆ. ನೋಡಿ, ಎಲ್ಲರೂ ಹಾಯ್ ಹೇಳ್ತಾ ಇದ್ದಾರೆ. ಹಾಂ ಹಾಂ. ಪವಿತ್ರರವರು.
ನೋಡಿ, ಎಲ್ಲ ಕೂತ್ಕೊಂಡು ಹರಟೆ ಹೊಡಿತಾ ಇದ್ದೇವೆ. ಇದು ಸುದೀನ ನೋಡಿ, ಹೇಮಕ್ಕನ ಮಗಳು ಸುದೀನ. ಹಾಗೆ ಇದು ಶಿಲ್ಪ, ಅಲ್ಲಿ ಅಲ್ಲಿ ಐಶು, ಹಾಗೆ ಇದು ಸುದೀಕ್ಷಾ, ಹೇಮಕ್ಕನ ಮಗಳು. ಅಲ್ಲಿ ಕೂತ್ಕೊಂಡಿರೋದು ಹೇಮಕ್ಕನ ಇನ್ನೊಬ್ಳು ಮಗಳು ಸುದೀಕ್ಷಾ.
Final final.
ಬಾಯ್.
ಬಾಯ್.
ಹಾ, ಇಲ್ಲಿಗೆ vlog end ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.
ಮಾಡಿ.